ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಿಂದು ಕೆಬಿ. ನಾವು 10ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದ 5ನೇ ಅಧ್ಯಾಯವನ್ನು ಏನು ಡಿಸ್ಕಸ್ ಮಾಡ್ತಾ ಇದ್ವಿ, ಅದನ್ನೇ ನಾವು ಈ ಲೆಸನ್ನಲ್ಲಿ ಕಂಟಿನ್ಯೂ ಮಾಡೋಣ. ಇದು 5ನೇ ಅಧ್ಯಾಯದ ಭಾಗ 4 ಆಗಿದೆ. ದಯವಿಟ್ಟು ಹಿಂದಿನ ಅಧ್ಯಾಯಗಳನ್ನು ನೋಡಿ ಮತ್ತು ಈ ಲೆಸನ್ ನೋಡಿದ್ರೆ ನಿಮಗೆ ತುಂಬ ಸಹಕಾರಿಯಾಗುತ್ತೆ. ನಾವು ಹಿಂದಿನ ಅಧ್ಯಾಯಗಳಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗೆ ಸಂಬಂಧಿಸಿದ ಹಾಗೆ ನಾವು ಬ್ರಹ್ಮ ಸಮಾಜದ ಸ್ಥಾಪಕರಾಗಿದ್ದಂತಹ ರಾಜಾರಾಮ್ ಮೋಹನ್ ರಾಯ್ರವರ ಬಗ್ಗೆ, ಯುವ ಬಂಗಾಳಿ ಚಳುವಳಿ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ ಮತ್ತು ನಾವು ಹಿಂದಿನ ಅಧ್ಯಾಯದಲ್ಲಿ ಸತ್ಯಶೋಧಕ ಸಮಾಜ ಮತ್ತು ಆಳಿಗರ್ ಚಳುವಳಿಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಈ ಲೆಸನ್ನಲ್ಲಿ ನಾವು ಸ್ವಾಮಿ ವಿವೇಕಾನಂದರ ಬಗ್ಗೆ ಚರ್ಚಿಸೋಣ. ಸ್ವಾಮಿ ವಿವೇಕಾನಂದರನ್ನು ನಾವು ವೀರ ಸನ್ಯಾಸಿ ಅಂತ ಕರಿತೀವಿ. ಯಾವ ಸನ್ಯಾಸಿಯನ್ನು ವೀರ ಸನ್ಯಾಸಿ ಅಂತ ಕರೆಯಲ್ಲ, ವಿವೇಕಾನಂದರನ್ನು ವೀರ ಸನ್ಯಾಸಿ ಅಂತ ಕರಿತೀವಿ. ಮತ್ತು ಇವರ ಜನ್ಮದಿನವನ್ನು, ಇವರು ಜನಿಸಿದ್ದು ಜನವರಿ 12, 1863. ಇವರ ಜನ್ಮದಿನವನ್ನು ನಾವು ರಾಷ್ಟ್ರೀಯ ಯುವ ದಿನ ಅಂತ ಕೂಡ ಆಚರಿಸ್ತೀವಿ. ಇವರು ಜನಿಸಿದ್ದು ಪಶ್ಚಿಮ ಬಂಗಾಳದ ಕಲ್ಕತ್ತಾ ನಗರದಲ್ಲಿ ಜನಿಸ್ತಾರೆ. ಇವರ ತಂದೆಯ ಹೆಸರು ವಿಶ್ವನಾಥ ದತ್ತ, ತಾಯಿಯ ಹೆಸರು ಭುವನೇಶ್ವರಿ ದೇವಿ. ವಿಶ್ವನಾಥ ದತ್ತರು ಪ್ರಸಿದ್ಧ ವಕೀಲರಾಗಿರ್ತಾರೆ ಕಲ್ಕತ್ತಾ ನಗರದಲ್ಲಿ. ಅವರ ತನೆಯರಾಗಿ, ಅವರ ಮಗನಾಗಿ ಸ್ವಾಮಿ ವಿವೇಕಾನಂದರು ಜನಿಸ್ತಾರೆ. ಇವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ ಆಗಿರುತ್ತೆ. ಮತ್ತು ಇವರು ಬಾಲ್ಯದಿಂದಲೂ ತುಂಬ ಬುದ್ಧಿವಂತರಾಗಿರ್ತಾರೆ, ತುಂಬ ಚುರುಕು ಆಗಿರ್ತಾರೆ. ಮತ್ತು ಇವರು ಅನೇಕ ವಿದ್ಯೆಗಳನ್ನು ಕಲ್ತಿರ್ತಾರೆ. ಇವರಿಗೆ ಕರಾಟೆ ಅಂದರೆ ಇಷ್ಟ, ಈಜೊಡೆಯೋದಂದರೆ ಇಷ್ಟ, ಮತ್ತು ವಿದ್ಯಾಭ್ಯಾಸದಲ್ಲೂ ತುಂಬ ಮುಂಚೂಣಿಯಲ್ಲಿರ್ತಾರೆ. ಅವರ ತಾಯಿ ದೈವಭಕ್ತರಾಗಿರೋದ್ರಿಂದ ಬಾಲ್ಯದಿಂದಲೇ ಅವರು ರಾಮಾಯಣ ಮಹಾಭಾರತಗಳನ್ನು ತಿಳ್ಕೊಂಡಿರ್ತಾರೆ. ಇದರ ಜೊತೆಗೆ ಇವರಿಗೆ ಪ್ರಶ್ನಿಸದೆ ಏನನ್ನೂ ಒಪ್ಪೋದಿಲ್ಲ. ಇವರು ತುಂಬ ಧೈರ್ಯಶಾಲಿಗಳು. ಒಂದು ಕುದುರೆ ಅಥವಾ ಕುದುರೆ ಗಾಡಿ ತಪ್ಪಿಸ್ಕೊಂಡು ಜನರ ಮೇಲೆ, ಅಂದರೆ ಜನರ ಮೇಲಕ್ಕಿನ್ನು ಓಡುತ್ತೆ ಅಂತ ಹೇಳಿ ಅದಕ್ಕೆ ಅಡ್ಡ ಹೋಗಿ ಅದನ್ನು ನಿಲ್ಲಿಸಿದಂತಹ ಧೈರ್ಯಶಾಲಿಗಳು ಸ್ವಾಮಿ ವಿವೇಕಾನಂದರಾಗಿರ್ತಾರೆ. ಮತ್ತು ಒಂದು ಪೋಲ್ ಇರುತ್ತೆ, ಆ ಪೋಲನ್ನು ನಡೆಸ್ತಾ ಇರ್ತಾರೆ ಇಂಗ್ಲೀಷ್ ಅಧಿಕಾರಿ. ಅದು ತಪ್ಪಿ ಇಂಗ್ಲೀಷ್ ಅಧಿಕಾರಿಯ ಮೇಲೆ ಬಿದ್ದಾಗ ಅವರನ್ನು ಸೇವ್ ಮಾಡುವಂತಹ ಧೈರ್ಯವನ್ನು ತೋರ್ತಾರೆ. ಈ ರೀತಿಯಾಗಿ ವಿವೇಕಾನಂದರ ಬಗ್ಗೆ ಹೇಳ್ತಾ ಹೋದರೆ ಅನೇಕ ಅಂಶಗಳಿದೆ. ಇವರು ಪ್ರಶ್ನಿಸದೆ ಏನನ್ನೂ ಒಪ್ತಾ ಇರಲಿಲ್ಲ. ಮತ್ತು ಇವರಲ್ಲಿ ಅನೇಕ ಪ್ರಶ್ನೆಗಳಿರುತ್ತೆ. ಅದರಲ್ಲೂ ಇವರಿಗೆ ದೇವರನ್ನು ನೋಡಬೇಕು, ದೇವರು ಎಲ್ಲಿರ್ತಾರೆ ಅನ್ನುವಂತಹ ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳಿಂದನೇ ಇವರು ತಮ್ಮ ಗುರುಗಳಾಗಿರುವಂತಹ ರಾಮಕೃಷ್ಣ ಪರಮಹಂಸರನ್ನು ಮೀಟ್ ಆಗ್ತಾರೆ. ರಾಮಕೃಷ್ಣ ಪರಮಹಂಸರನ್ನು ನೋಡಿದ ತಕ್ಷಣ ಅವರು ಕೇಳುವಂತಹ ಪ್ರಶ್ನೆನೇ, ದೇವರನ್ನು ನೀವು ನೋಡಿದ್ದೀರಾ, ದೇವರು ಎಲ್ಲಿರ್ತಾರೆ ಅಂತ ಕೇಳ್ತಾರೆ. ಮತ್ತು ರಾಮಕೃಷ್ಣ ಪರಮಹಂಸರನ್ನು ಅವರ ಮುಖವನ್ನು ನೋಡಿ ಆ ಮುಖ ತೇಜಸ್ಸಿನಿಂದ ರಾಮಕೃಷ್ಣ ಪರಮಹಂಸರನ್ನು ಸ್ವಾಮಿ ವಿವೇಕಾನಂದರು ತಮ್ಮ ಗುರುಗಳಾಗಿ ಸ್ವೀಕಾರ ಮಾಡಿರ್ತಾರೆ.
ಇಂತಹ ರಾಮಕೃಷ್ಣ ಪರಮಹಂಸರ ಬೋಧನೆಗಳನ್ನು ಜನರಿಗೆ ತಲುಪುವಂತೆ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದನೇ ಇವರು ಒಂದು ಆಶ್ರಮ ಅಥವಾ ಒಂದು ಮಠವನ್ನು ಸ್ಥಾಪಿಸ್ತಾರೆ. ಅದೇ ರಾಮಕೃಷ್ಣ ಮಠ. ಸ್ವಾಮಿ ವಿವೇಕಾನಂದರು 1897ರಲ್ಲಿ ಕಲ್ಕತ್ತಾದ ಬಳಿಯ ಬೇಲೂರಿನಲ್ಲಿ ರಾಮಕೃಷ್ಣ ಆಶ್ರಮವನ್ನು ಸ್ಥಾಪಿಸ್ತಾರೆ. ಮತ್ತು ಉತ್ತರಾಂಚಲದ ಆಲ್ಮೋರಾ ಅನ್ನುವಂತಹ ಪ್ರದೇಶದಲ್ಲಿ, ಆಲ್ಮೋರಾ ಬಳಿಯ ಮಾಯಾವತಿ ಅನ್ನುವಂತಹ ಪ್ರದೇಶ, ಅಲ್ಲೂ ಸಹ ರಾಮಕೃಷ್ಣ ಮಠವನ್ನು ಸ್ಥಾಪಿಸ್ತಾರೆ. ನಾವು ರಾಮಕೃಷ್ಣ ಆಶ್ರಮದ ಅನೇಕ ಶಾಖೆಗಳನ್ನು ದೇಶದಾದ್ಯಂತ ಕಾಣ್ಬೋದು. ಉದಾಹರಣೆಗೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ರಾಮಕೃಷ್ಣ ಆಶ್ರಮ. ಈ ರೀತಿಯಾಗಿ ಅನೇಕ ಶಾಖೆಗಳನ್ನು ರಾಮಕೃಷ್ಣ ಆಶ್ರಮ ಹೊಂದಿದೆ. ಮತ್ತು ಇದರ ಉದ್ದೇಶ ಏನು ಅಂದರೆ ಭಾರತದ ಆಧ್ಯಾತ್ಮಿಕ ಏಳಿಗೆ, ಆಧ್ಯಾತ್ಮಿಕ ಏಳಿಗೆ ಅಂದರೆ ಅಭಿವೃದ್ಧಿ, ಆಧ್ಯಾತ್ಮಿಕತೆ ಬೆಳೀಬೇಕು ಅನ್ನುವಂತಹ ಉದ್ದೇಶದಿಂದ, ಮತ್ತು ರಾಷ್ಟ್ರೀಯತೆಯ ಎಚ್ಚರ. ಈ ಸಂದರ್ಭದಲ್ಲಿ ರಾಷ್ಟ್ರೀಯತೆ ಅನ್ನೋದು ತುಂಬ ಕಡಿಮೆ ಇರುತ್ತೆ, ನಮ್ಮ ದೇಶ ಅನ್ನುವಂತಹ ಭಾವನೆಯೇ ಇರೋದಿಲ್ಲ. ರಾಷ್ಟ್ರೀಯತೆ ಎಚ್ಚರ ಮತ್ತು ಸಂಸ್ಕೃತಿಯ ಬೆಳವಣಿಗೆ, ಸಾಂಸ್ಕೃತಿಕ ಬೆಳವಣಿಗೆ, ಈ ಉದ್ದೇಶಗಳನ್ನು ಇಟ್ಕೊಂಡು ರಾಮಕೃಷ್ಣ ಮಿಷನ್ ಅನೇಕ ಕೊಡುಗೆಗಳನ್ನು ನಮಗೆ ನೀಡ್ತಾ ಬರ್ತಾ ಇದೆ. ಮತ್ತು ರಾಮಕೃಷ್ಣ ಮಠವನ್ನು ವಿವೇಕಾನಂದರು ಸ್ಥಾಪಿಸಿರೋ ಉದ್ದೇಶ ಏನು ಅಂದರೆ ತಮ್ಮ ಗುರುಗಳಾಗಿದ್ದಂತಹ ರಾಮಕೃಷ್ಣ ಪರಮಹಂಸರ ಚಿಂತನೆ ಮತ್ತು ಆಶಯಗಳನ್ನು ಜನರಿಗೆ ತಲುಪಿಸುವಂತಹ ಉದ್ದೇಶದಿಂದ ಈ ಆಶ್ರಮವನ್ನು ಸ್ವಾಮಿ ವಿವೇಕಾನಂದರು ತೆರೀತಾರೆ. ಮತ್ತು ರಾಮಕೃಷ್ಣ ಪರಮಹಂಸರು ಕಾಳಿಕಾ ಮಾತೆಯ ಆರಾಧಕರಾಗಿರ್ತಾರೆ. ದಕ್ಷಿಣೇಶ್ವರದಲ್ಲಿರುವಂತಹ ಕಾಳಿಕಾ ಮಾತೆಯ ಆರಾಧಕರಾಗಿರ್ತಾರೆ. ಅಂದರೆ ಇವರು ಮೂರ್ತಿ ಪೂಜೆಯನ್ನು ಬೆಂಬಲಿಸ್ತಾ ಇರ್ತಾರೆ. ಕಾಳಿಕಾ ಮಾತೆ ಅಥವಾ ಕಾಳಿ ಮಂದಿರದಲ್ಲಿ ಇವರು ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದಂತಹ ರಾಮಕೃಷ್ಣ ಪರಮಹಂಸರು ದಕ್ಷಿಣೇಶ್ವರದಲ್ಲಿದ್ದಂತಹ ಕಾಳಿ ಮಂದಿರದಲ್ಲಿ ಅರ್ಚಕರಾಗಿರ್ತಾರೆ. ಮತ್ತು ಇವರು ಸನ್ಯಾಸ, ಧ್ಯಾನ ಮತ್ತು ಭಕ್ತಿಯ ಮೂಲಕ ಆಧ್ಯಾತ್ಮಿಕ ಮುಕ್ತಿಯನ್ನು ಪಡೀಬೇಕು ಅಂತ ಜನರಿಗೆ ತೋರಿಸ್ಕೊಡ್ತಾರೆ. ಮತ್ತು ಎಲ್ಲ ಧರ್ಮಗಳ ಆಶಯವು ಈ ಮುಕ್ತಿಯನ್ನು ಗಳಿಸ್ಬೇಕಾದ್ರೆ ಭಕ್ತಿ ಅನ್ನೋದಿರಬೇಕು ಅನ್ನೋದು ಇವರ ಭಾವನೆ ಆಗಿರುತ್ತೆ. ಮತ್ತು ದೇವರನ್ನು ಮತ್ತು ಮುಕ್ತಿಯನ್ನು ಪಡೆಯೋದಕ್ಕೆ ಅನೇಕ ಮಾರ್ಗಗಳಿವೆ ಅಂತ ಕೂಡ ಇವರು ಬೋಧಿಸ್ತಾರೆ. ಮತ್ತು ಇವರು ಜನಿಸಿದ್ದು ಕಲ್ಕತ್ತಾದಲ್ಲಿ ಒಂದು ಕಾಯಸ್ಥ ಕುಟುಂಬದಲ್ಲಿ. ನಾವೀಗಾಗಲೇ ಚರ್ಚೆ ಮಾಡಿದ್ದೀವಿ ಸ್ವಾಮಿ ವಿವೇಕಾನಂದರ ಜನನದ ಬಗ್ಗೆ. ಇವರ ತಂದೆಯ ಹೆಸರು ವಿಶ್ವನಾಥ ದತ್ತ, ತಾಯಿಯ ಹೆಸರು ಭುವನೇಶ್ವರಿ ದೇವಿ. ಮತ್ತು ಇವರು ಭಾರತ ಮತ್ತು ಪಾಶ್ಚಿಮಾತ್ಯ ಚಿಂತನಧಾರೆಗಳನ್ನು ಅಭ್ಯಾಸ ಮಾಡ್ತಾರೆ.
ಎರಡನ್ನ ಬ್ಯಾಲೆನ್ಸ್ ಮಾಡಿ, ಎರಡನ್ನ ಅಂದರೆ ಒಳ್ಳೇದಿದ್ದರೆ ಯಾವುದೇ ಆಗಿರಲಿ, ಅದು ಭಾರತದ್ದಾಗಿರಲಿ ಪಾಶ್ಚಿಮಾತ್ಯದ್ದಾಗಿರಲಿ, ಒಳ್ಳೇದಾದರೆ ಸ್ವೀಕಾರ ಮಾಡಬೇಕು ಅನ್ನೋದು ಇವರ ಚಿಂತನೆ. ಮತ್ತು ಭಾರತದ ದಾರ್ಶನಿಕತೆಯ ವಿವಿಧ ದೃಷ್ಟಿಕೋನಗಳನ್ನು ಇವರು ಆಳವಾಗಿ ಅಧ್ಯಯನ ಮಾಡ್ತಾರೆ. ಮತ್ತು ಅವುಗಳ ಮಹೋನ್ನತಿಯನ್ನು ಭಾರತೀಯರಿಗೆ ಮತ್ತು ಪಾಶ್ಚಿಮಾತ್ಯರಿಗೆ ತಿಳಿಸುವಂತಹ ಕೆಲಸವನ್ನು ಆರಂಭ ಮಾಡ್ತಾರೆ. ಇವರ ಗುರುಗಳು ತೀರ್ಕೊಂಡ್ಮೇಲೆ, ಸ್ವಾಮಿ ವಿವೇಕಾನಂದರ ಗುರುಗಳು ತೀರ್ಕೊಂಡ್ಮೇಲೆ 5 ವರ್ಷಗಳ ಕಾಲ ಇವರು ತಮ್ಮ ಪಾದದಿಂದ ಅಂದರೆ ಕಾಲ್ನಡಿಗೆಯಿಂದ ದೇಶದಾದ್ಯಂತ ಸುತ್ತಾಡ್ತಾರೆ. ಕಾಲ್ನಡಿಗೆಯಲ್ಲಿ ಭಾರತವನ್ನು ಸುತ್ತಿ ಭಾರತದ ಸಮಾಜದ ವಾಸ್ತವಿಕ ಅಂಶಗಳನ್ನು ಕಣ್ಣಾರೆ ನೋಡೋದಕ್ಕೆ ಈ ಕಾಲ್ನಡಿಗೆ ಅನ್ನೋದು ಇವರಿಗೆ ಸಹಕಾರಿಯಾಗುತ್ತೆ. ಮತ್ತು ಇವರು ಸಮಾಜದಲ್ಲಿರುವಂತಹ ಅಸಮಾನತೆಗಳನ್ನು ಪ್ರಾಕ್ಟಿಕಲ್ ಆಗಿ ನೋಡ್ತಾರೆ. ಕಾಲ್ನಡಿಗೆಯಲ್ಲಿ ಬೇರೆ ಬೇರೆ ಕಡೆ ಪ್ರದೇಶಗಳಿಗೆ ಭೇಟಿ ನೀಡಿದಾಗ ಅಲ್ಲಿದ್ದಂತಹ ಅಸಮಾನತೆಗಳು, ಉದಾಹರಣೆಗೆ ಜಾತಿ ವ್ಯವಸ್ಥೆ ಮತ್ತು ಅದರ ಶೋಷಣೆಯ ಮುಖಗಳು. ಅಂದರೆ ಶೋಷಣೆ ಅಂದರೆ ಯಾವ ರೂಪದಲ್ಲಿ ಅಂದರೆ ಅದು ಬಡತನ ಆಗಿರ್ಬೋದು, ಅನಕ್ಷರತೆ, ಯಾಕಂದರೆ ಅಕ್ಷರವನ್ನು ಕಲಿಯುವಂತಹ ಅವಕಾಶ ಎಲ್ರಿಗೂ ಸಿಗ್ತಾ ಇರೋದಿಲ್ಲ, ಅನಕ್ಷರತೆ, ಅಜ್ಞಾನ ಮುಂತಾದಂತಹ ಒಡಕುಗಳಿಂದ ತುಂಬಿರುವಂತಹ ಭಾರತ ಸಮಾಜದ ಅಭಿವೃದ್ಧಿಯನ್ನು, ಬೆಳವಣಿಗೆಯನ್ನು ಮಾಡುವಂತಹ ಕಾಯಕಕ್ಕೆ ಇವರು ಕೈ ಹಾಕ್ತಾರೆ. ಮತ್ತು ಶೋಷಣೆ ಮುಕ್ತ ಸಮಾಜವನ್ನು ರೂಪಿಸಬೇಕು ಅನ್ನೋದು ಇವರ ಉದ್ದೇಶ ಆಗಿರುತ್ತೆ. ಹೊಸ ಶೋಷಣೆ ಮುಕ್ತ ಒಂದು ಸಮಾಜವನ್ನು ಕೊಡಬೇಕು ಅಂತ ತಮ್ಮ ಜೀವಿತಾವಧಿಯಲ್ಲಿ ತುಂಬ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ಮೊದಲು ಜನರನ್ನು ವಿದ್ಯಾವಂತರನ್ನಾಗಿ ಮಾಡಿದ್ರೆ ಸಮಾಜ ಸುಧಾರಣೆ ಅದರಷ್ಟಕ್ಕದೇ ಆಗುತ್ತೆ ಅನ್ನೋದು ಇವರ ಭಾವನೆಯಾಗಿರುತ್ತೆ, ಇವರ ಆಶಯ ಆಗಿರುತ್ತೆ. ನಾವು ಜನರಿಗೆ ವಿದ್ಯೆಯನ್ನು ನೀಡಿದ್ರೆ ಸಾಕು, ಸುಧಾರಣೆ ಅನ್ನೋದು ಅದು ಸಾಮಾಜಿಕ ಸುಧಾರಣೆ ಆಗಿರಲಿ, ಧಾರ್ಮಿಕ ಸುಧಾರಣೆ ಆಗಿರಲಿ, ಅದು ಆಗುತ್ತೆ ಅನ್ನೋದು ಇವರ ಆಶಯ ಆಗಿರುತ್ತೆ. ಅದಕ್ಕೋಸ್ಕರ ಇವರು ಶಿಕ್ಷಣಕ್ಕೋಸ್ಕರ ಅನೇಕ ಸಂಸ್ಥೆಗಳನ್ನು ರೂಪಿಸ್ತಾರೆ ಮತ್ತು ಬೇರೆಯವ್ರಿಗೂ ಕೂಡ ತಿಳಿಸ್ತಾರೆ. ಬೇರೆಯವ್ರಿಗೂ ಕೂಡ ಈ ಶಾಲೆಗಳನ್ನು ಸ್ಥಾಪಿಸೋದಕ್ಕೆ ಮತ್ತು ಅನೇಕ ಸಂಸ್ಥೆಗಳನ್ನು ಸ್ಥಾಪಿಸೋದಕ್ಕೆ ಕೂಡ ಇವರು ಪ್ರೋತ್ಸಾಹವನ್ನು ನೀಡ್ತಾರೆ. ಮತ್ತು ಇಂಡಸ್ಟ್ರೀಸ್ಗೆ, ಕಾರ್ಖಾನೆಗಳಿಗೆ ಇವರು ಪ್ರೋತ್ಸಾಹವನ್ನು ನೀಡ್ತಾರೆ. ಮತ್ತು ಪಾಶ್ಚಿಮಾತ್ಯರ ಅಂಧಾನುಕರಣೆಯನ್ನು ಬಿಡಬೇಕು ಅಂತ ಹೇಳ್ತಾರೆ. ಪಾಶ್ಚಿಮಾತ್ಯರು ಮಾಡ್ತಾ ಇದ್ದಾರೆ ಅಂತ ಕುರುಡ್ರ ಥರ ಅವರನ್ನು ನಾವು ಡಿಪೆಂಡ್ ಆಗಬಾರ್ದು ಅಥವಾ ಅದನ್ನು ಅನುಸರಿಸಬಾರ್ದು ಅಂತ ಹೇಳ್ತಾರೆ. ಒಳ್ಳೆಯದಾಗಿದ್ದರೆ ಮಾತ್ರ, ಅಂದರೆ ಪ್ರಶ್ನಿಸಿ ಏನನ್ನಾದರೂ ಒಪ್ಪಬೇಕು ಅನ್ನೋದು ಇವರ ಒಂದು ಬೋಧನೆ ಆಗಿರುತ್ತೆ. ಮತ್ತು ಯಾರ ಆತ್ಮ ಬಡವರಿಗಾಗಿ ಮಿಡಿಯುವುದೇ ಅವನೇ ಮಹಾತ್ಮ, ಇಲ್ಲದಿದ್ದರೆ ದುರಾತ್ಮ ಅಂತ ಇವರು ಹೇಳ್ತಾರೆ. ವಿವೇಕಾನಂದರು ಅನೇಕ ಮಾತುಗಳನ್ನು ಹೇಳ್ತಾರೆ, ಯಾವ ರೀತಿ ಬದುಕಬೇಕು ಮತ್ತು ನಮ್ಮನ್ನು ನಾವು ನಂಬಬೇಕು ಅಂತ ಹೇಳ್ತಾರೆ. ನಮ್ಮ ಮೇಲೆ ನಮಗೆ ಗೌರವ ಇರಬೇಕು, ನಮ್ಮನ್ನು ನಾವು ನಂಬಿದಾಗ ಮಾತ್ರ ನಾವು ಏನನ್ನಾದರೂ ಸಾಧಿಸ್ಬೋದು ಅಂತ ಹೇಳ್ತಾರೆ. ಎಲ್ಲ ಶಕ್ತಿ ನಮ್ಮಲ್ಲೇ ಇದೆ, ಆದರೆ ನಮ್ಮನ್ನು ನಾವು ನಂಬಿದಾಗ ಮಾತ್ರ ನಾವು ಏನನ್ನಾದರೂ ಸಾಧಿಸೋದಕ್ಕಾಗುತ್ತೆ ಅಂತ ಹೇಳ್ತಾರೆ.
ಮತ್ತು ಯಾರು ಬೇರೆಯವ್ರಿಗೋಸ್ಕರ ಬದುಕ್ತಾರೋ, ತ್ಯಾಗ ಅನ್ನೋದಿರಬೇಕು. ಯಾರು ಬೇರೆಯವ್ರಿಗೋಸ್ಕರ ಬದುಕ್ತಾರೋ ಅದು ಮಾತ್ರ ಬದುಕು, ಇಲ್ದಿರ ಇದ್ದರೆ ಅದು ಬದುಕೇ ಅಲ್ಲ ಅಂತ ಹೇಳ್ತಾರೆ. ಮತ್ತು ಎಜುಕೇಷನ್ ಬಗ್ಗೆ ಕೂಡ ಅನೇಕ ಅಂಶಗಳನ್ನು ಇವರು ತಿಳಿಸ್ತಾರೆ. ಎಜುಕೇಷನ್ ಅಂದರೆ ಏನು ಅಂತ ಕೂಡ ಹೇಳ್ತಾರೆ. We want that education by which character is formed, strength of mind is increased, intellect is expanded and by which one can stand on one's own feet ಅಂತ ಹೇಳ್ತಾರೆ. ಅಂದರೆ ಯಾವ ವಿದ್ಯೆಯಿಂದ ನಾವು ನಮ್ಮ ಕಾಲ ಮೇಲೆ ನಾವು ನಿಲ್ತೀವೋ, ನಮಗೆ ವ್ಯಕ್ತಿತ್ವವನ್ನು ನೀಡುತ್ತೋ ಅಂಥದ್ದೇ ಶಿಕ್ಷಣ ಅಂತ ಹೇಳ್ತಾರೆ. ಮತ್ತು ಇವರು ತಮ್ಮ ಜೀವನದುದ್ದಕ್ಕೂ ಜಾತೀಯತೆಯನ್ನು, ಅಸ್ಪೃಶ್ಯತೆಯನ್ನು ಮತ್ತು ಜಾತಿ ಮೂಲದಿಂದ ಪ್ರೇರಣೆಗೊಂಡಿರುವಂತಹ ಶ್ರೇಷ್ಠತೆಯ ವ್ಯಸನವನ್ನು, ಶ್ರೇಷ್ಠತೆ ಅನ್ನೋದು.